ನಾನು ಪ- ಯಾವಾಗ್ಲೂ ಕೂಡ ಹೇಳ್ತೀನಿ, ಆರ್ ಎಸ್ ಎಸ್ ಅವರಿಗೆ ಅವರ ಇತಿಹಾಸನೇ ಗೊತ್ತಿಲ್ಲ. ದಯವಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಎಲ್ಲ ಬಿಜೆಪಿ ನಾಯಕರು, ಸ್ವಯಂ ಸೇವಕರು ಆರ್ ಎಸ್ ಎಸ್ಸಿನ ಏನು ಮ್ಯಾಗಝಿನ್ ಇದೆ ಆರ್ಗನೈಸರ್ ಅಂತ, ಅಲ್ಲಿ ಬರ್ತಿರುವಂತ ಲೇಖನಗಳನ್ನ ಓದ್ಬಿಡಿ ತಾವು. ಅವಾಗ ನಿಮ್ಗೆ ಗೊತ್ತಾಗುತ್ತೆ ನೀವು ಎಷ್ಟು ದೊಡ್ಡ ದೇಶದ್ರೋಹಿಗಳು. ನಿಮ್ಮ ಇತಿಹಾಸ ನಿಮ್ಗೆ ತಿಳಿದು ತಿಳಿಯುತ್ತೆ. ನೀವು ಸಂವಿಧಾನಕ್ಕೂ ಗೌರವ ಕೊಟ್ಟಿಲ್ಲ, ನಮ್ಮ ರಾಷ್ಟ್ರ ಧ್ವಜಕ್ಕೂ ದ- ಗೌರವ ಕೊಟ್ಟಿಲ್ಲ, ಮತ್ತೆ ನಮ್ಮ ರಾಷ್ಟ್ರಗೀತೆಗೂ ಕೂಡ ನೀವು ಗೌರವ ಕೊಟ್ಟಿಲ್ಲ. ಇದೇನಿದು ಬ್ರಿಟಿಷರ್ದಿದೆ, ಏನೋ ಕಿಂಗ್ ಜಾರ್ಜ್ಗೋಸ್ಕರ ಮಾಡಿದ್ದಾರೆ ಅಂದ್ಬಿಟ್ಟು ಇವ್ರು ಹೇಳ್ತಾ ಇದಾರಲ್ಲ, ಇದೆಲ್ಲಾನು ಕೂಡ ಅವರ ಇತಿಹಾಸ, ಅವ್ರು ಸೃಷ್ಟಿಸಿದಂತ ಇತಿಹಾಸ. ರವೀಂದ್ರನಾಥ್ ಟ್ಯಾಗೋರ್ ಅವರು ಎರಡು ಸರಿ ಸಾವಿರದ ಒಂಬೈನೂರ ಮೂವತ್ತೇಳು ಮತ್ತು ಮೂವತ್ತೊಂಬತ್ತರಲ್ಲೇ ಇದ್ರ ಬಗ್ಗೆ ಹೇಳಿದ್ರು, ಇದು ನಮ್ಮ ದೇಶದಕ್ಕೋಸ್ಕರ ಬರ್ದಿರೋದೇ ಹೊರತು it is not for King George five, four or any other George ಅಂತಾನೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇವ್ರು ಓದಲ್ಲ, ಮಾಡಲ್ಲ, ಬರೇ ಇವರು ಏನ್ ವಾಟ್ಸ್ಆಪ್ ಅಲ್ಲಿ ಬರುತ್ತೆ, ಫೇಸ್ಬುಕ್ ಅಲ್ಲಿ ಬರುತ್ತೆ, ಅಲ್ಲೇನು ಒಂದು ಸುಳ್ಳಿನ ಕಾರ್ಖಾನೆ ನಡೆಸಿದಾರಲ್ಲ ಈ ಶಾಖೆಗಳಲ್ಲಿ ಅಥವಾ ಈ ಕೇಶವ ಕೃಪಗಳಲ್ಲಿ, ಅದನ್ನೇ ಬಂದು ಇವ್ರ ಇತಿಹಾಸ ಅನ್ಕೊಂಡಿದ್ದಾರೆ. ಇ- ಇಲ್ಲಿವರೆಗೂ ಕೂಡ ನಾವು ಅವರಿಗೆ ಏನ್ ಪ್ರಶ್ನೆಗಳು ಕೇಳಿದೀವಿ, ಇವೆಲ್ಲಾನು ಕೂಡ ಅವರ ಮ್ಯಾಗಝೀನ್ ನಲ್ಲಿ, ಅವರ ಹಿರಿಯರ ಲೇಖನೆಗಳಲ್ಲಿ ಇದೆ. ದಯವಿಟ್ಟು ಗೋಲ್ವಲ್ಕರ್ ಅವ್ರ ಲೇಖನೆ ಓದಿ, ನಿಮ್ಮ ಹೆಗ್ಡೆವಾರ್ ಅವ್ರ ಲೇ- ಲೇಖನೆ ಓದಿ, ನಿಮ್ಮ ಆರ್ಗನೈಸರ್ ಲೇಖನೆಗಳು ಓದ್ಬಿಡ್ಲಿ, ನಿಮಗೆ ಗೊತ್ತಾಗುತ್ತೆ, ನಿಮಗೆ ನಾಚಿಕೆ ಬರುತ್ತೆ ನೀವು ಯಾ- ಯಾವ ರೀತಿ ನೀವು ನಡ್ಕೊಂಡಿದ್ದೀರಾ ಇತಿಹಾಸದಲ್ಲಿ ಅಂತ. Thank you. ಕೇಳಿಸಿಲ್ಲ.
ಅಂದ್ರೆ ರಾಜ್ಯವ್ಯಾಪಿ ಅಭಿಯಾನವನ್ನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ವಂದೇ ಮಾತರಂ ಗೀತೆಗೆ ಅಂತ.
ನೋಡಿ, ಅವಾಗ ಇತಿಹಾಸ ವಂದೇ ಮಾತರಂ ಏನಿದೆ, ಅವಾಗ ಕು- ಅವಾಗ ಸಾಕಷ್ಟು ಜನರು ಅದ್ರ ಬ- ಅದರಿಂದ ಪ್ರೇರಿತರಾಗಿರೋದು ನಿಜ. ಯಾವಾಗ ಅದು ವಂದೇ ಮಾತರಂ ಮಾಡಿದ್ರು, ಅವಾಗ ನಿಮ್ಮ ಎಲ್ಲಿ ನಿಮ್ಮ ವೆಸ್ಟ್ ಬೆಂಗಾಲ್ನಲ್ಲಿ ಆ ಒಂದು ಗೀತೆಯಿಂದ ಸಾಕಷ್ಟು ಜನ ಪ್ರೇರಿತರಾಗಿ ಯುವಕರು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿರೋದ್ ನಿಜ. ಅದಾದ್ಮೇಲೆ ಎಲ್ಲ ಯಾರು ಹೋರಾಟ ಮಾಡ್ತಾ ಇದ್ರು ಅವರೆಲ್ಲ ಕೂತಿ ತೀರ್ಮಾನ ಮಾಡಿದ್ರು, ಯಾವ್ದು ರಾಷ್ಟ್ರಗೀತೆ ಆಗ್ಬೇಕು, ಯಾವ್ದು ಬೇರೆ ತರ ರೀತಿ ಇರ್ಬೇಕು, ಯಾ ನಮ್ಮ ರಾ- ರಾಷ್ಟ್ರ ಧ್ವಜ ಹೇಗಿರ್ಬೇಕು, ಅಶೋಕ ಚಕ್ರ ಯಾಕೆ ಬರ್ಬೇಕು, ಯಾಕೆ ಕೇಸರಿ ಬಣ್ಣ ಇರ್ಬೇಕು, ಯಾಕೆ ಬಿಳಿ ಇರ್ಬೇಕು, ಯಾಕೆ ಆ, ಹಸಿರು ಇರ್ಬೇಕು, ಅವೆಲ್ಲ ಚರ್ಚೆ ಆಗಿದೆ, ಇತಿಹಾಸ ಇದೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಓದ್ಬಿಡಿ ಸರ್. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಇದೆಲ್ಲಾನು ಚರ್ಚೆ ಆಗಿದೆ.
ಯಾ ಯಾಕೆ ನಮ್ಮ ರಾಷ್ಟ್ರಧ್ವಜ ಹೀಗೆ ಯಾಕಿರ್ಬೇಕು, ನಮ್ಮ ಸಂವಿಧಾನ ಹೀ- ಹೀಗೆ ಯಾಕೆ ನಾವು ಮಾಡ್ತಾ ಇದೀವಿ, ರಾಷ್ಟ್ರಗೀತೆ ಏನಿರ್ಬೇಕು, ಯಾಕೆ ನಾವು ಆ ಪ್ರಾದೇಶಿಕ ಬೇಡಿಕೆಗಳಿಗೆ ನಾವು ಮಾನ್ಯತೆ ಕೊಡ್ಬೇಕು, ಯಾಕೆ ನಾವು ಭಾಷೆ ಆಧಾರಿತ ಮೇಲೆ ನಾವು ಆ, ವಿ- ಪುನರ್ವಿಂಗಡಣೆ ಆಗ್ಬೇಕಾಗಿತ್ತು, ಇವೆಲ್ಲನೂ ಕೂಡ ಚರ್ಚೆ ಆಗಿದೆ. ಇವ್ರು ಓದೋದಿಲ್ಲ ಅಲ್ಲ, ಅದೇ ಬಂದಿರೋದು ಪ್ರಾಬ್ಲಮ್.
ಈ ರೀತಿ ಅಭಿಯಾನದ ಮೂಲಕ ರಾಷ್ಟ್ರಗೀತೆಗೆ ಇರ್ತಕ್ಕಂಥ ಒಂದು ಅಭಿಮಾನವನ್ನು ಕಡಿಮೆ ಮಾಡೋ ಪ್ರಯತ್ನ.
ನೋಡಿ, ಜನರಿಗೆ ಜನಗಣಮನ ಬಗ್ಗೆನೂ ಅಭಿಮಾನ ಇದೆ, ವಂದೇ ಮಾತರಂ ಬಗ್ಗೆನೂ ಅಭಿಮಾನ ಇದೆ. ಆರ್ ಎಸ್ ಎಸ್ ಅವರಿಗಿಲ್ಲ ಅಷ್ಟೇ. ಇದನ್ನ ನಾನು ಹೇಳ್ತಾ ಇದ್ದೀನಲ್ಲ, ಇವರು ಸಂವಿಧಾನವನ್ನ ತಿರಸ್ಕಾರ ಮಾಡಿ ಮನುಸ್ಮೃತಿ ತಂದು ಅಂತ ಹೇಳಿದವರು. ಈ ಆ, ಏನು ನಿಮ್ಮ ಆ, ನಮ್ಮ ತ್ರಿವರ್ಣ ಏನಿದ್ರೆ ನಮ್ಮ ರಾಷ್ಟ್ರ ಧ್ವಜಕ್ಕೆ ಅಪಶಕುನ ಅಂತ ಹೇಳಿದ್ರು ಇವರು, ಇದೇ ಆರ್ ಎಸ್ ಎಸ್ನವರು. ನನ್ ನನ್ ಮಾತು ಕೇಳಬೇಡಿ ಸರ್, ದಯವಿಟ್ಟು ಅವರ ಇತಿಹಾಸ ಓದ್ಕೊಂಡ್ರೆ ಸಾಕಾಗಿದೆ, ಅವರೇ ಅವರೇ ತಿಳ್ಕೊಂಡ್ರೆ ಸಾಕಾಗಿದೆ ಇವತ್ತು.